ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗ್ಗೆ ಐದೂವರೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾಲ್ಕೂವರೆಗೆ ಎದ್ಬಿಟ್ಟು ಎಲ್ಲರೂ ಕೂಡ ರೆಡಿಯಾಗಿಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಂದರೆ ಬ್ಯಾಂಗ್ಳೂರಿಂದ ನಾವೀಗ ದಾವಣಗೆರೆಗೆ ಹೋಗ್ತಾ ಇದ್ದೀವಿ. ಟ್ರೈನ್ನ ಬುಕ್ ಮಾಡಿದ್ವಿ. ಸೊ ಟ್ರೈನ್ ಇರೋದು ಹತ್ತು ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ಟ್ರೈನ್ ಇರೋದು. ಸೊ ಆಲ್ಮೋಸ್ಟ್ ಆರು ಗಂಟೆ ಅಷ್ಟೊತ್ತಿಗೆ ನಾವು ರೈಲ್ವೆ ಸ್ಟೇಷನಲ್ಲಿ ಇರಬೇಕು. ಬೇಗ ಹೋಗೋಣ ಅಂತ ಅಂದ್ಕೊಂಡು ಬೇಗನೆ ಬಿಟ್ಟಿದ್ದೀವಿ. ಸೊ ರೈಲ್ವೆ ಸ್ಟೇಷನ್ ಹತ್ರ ಇಳಿದ ಮೇಲೆ ನಮಗೆ ಅಲ್ಲಿಂದ ವೀಡಿಯೋ ಏನೂ ಮಾಡೋದಕ್ಕಾಗಲ್ಲ, ಯಾಕಂದರೆ ಇನ್ನೊಂದು ಟೆನ್ ಮಿನಿಟ್ಸ್ ಇತ್ತು ಅಷ್ಟೇ ಟ್ರೈನ್ ಬರೋದಕ್ಕೆ. ಅಲ್ಲಿಂದ ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಕಲ್ವ. ಸೊ ಇದು ಯಶವಂತಪುರ ರೈಲ್ವೆ ಸ್ಟೇಷನ್ನು ನಾವು ಬಂದಿದ್ದು. ಸೊ ಅಲ್ಲಿ ಆ ಕಡೆಯಿಂದ ಈ ಕಡೆ ಹೋಗಬೇಕು ಅಂತಂದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಲಗೇಜೆಲ್ಲ ಇಟ್ಕೊಂಡೆಲ್ಲ ಹೋಗಬೇಕು. ಸೊ ಬೇಗ ಬೇಗ ಹೋಗಬೇಕಾಗಿತ್ತು. ಹಾಗಾಗಿ ವಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಸೊ ನಾವು ಬಂದು ಒಂದು ಐದು ನಿಮಿಷಕ್ಕೇ ಟ್ರೈನ್ ಕೂಡ ಬಂತು. ಎಲ್ಲ ಲಗೇಜೆಲ್ಲ ಇಟ್ಟು ಟ್ರೈನ್ ಕೂಡ ಹತ್ಕೊಂಡು ಕೂತ್ಕೊಂಡಿದ್ದೀವಿ. ಹಾಗೆ ಇದು ನನ್ನ ಮಗನಿಗೆ ಲಾಂಗ್ ಜರ್ನಿ, ಇದು ಫಸ್ಟ್ ಟೈಮು. ಸೊ ನಾವು ಇಲ್ಲಿಂದ ದಾವಣಗೆರೆಗೆ ಹೋಗಿ ದಾವಣಗೆರೆಯಿಂದ ಸೀದಾ ಹುಬ್ಬಳ್ಳಿ ಹತ್ರ ಹೋಗಬೇಕು, ಅಲ್ಲಿಂದ ಹುಬ್ಬಳ್ಳಿಯಿಂದ ಬೆಳಗಾಮ್ಗೆ ಹೋಗಬೇಕು. ಸೊ ಇಷ್ಟು ಲಾಂಗ್ ಜರ್ನಿ ಇದೆ. ನೋಡೋಣ ಇವನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಟ್ರೈನಲ್ಲಿ ಅಂತ ಕರ್ಕೊಂಡು ಬಂದರೆ ನೋಡ್ತಾ ಇರ್ಬೋದು, ಇಬ್ಬರು ಕೂಡ ಜಗಳ ಆಡ್ತಾ ಇದ್ದಾರೆ ಸೀಟ್ಗೆ. ಅಂದರೆ ಇವಳೊಬ್ಳಿಗೆ ಸೀಟ್ ಮಾಡಿದ್ದು, ನಮ್ಮ ಖುಷಿಲ್ಗೇನು ಸೀಟ್ ಬುಕ್ ಮಾಡಿರಲಿಲ್ಲ ನಾವು ಎಕ್ಸ್ಟ್ರಾ. ಅವನಿನ್ನೂ ಚಿಕ್ಕವನಲ್ವ, ಹಾಗಾಗಿ ಇಬ್ಬರು ಕೂಡ ಕುತ್ಕೊಳ್ಳೋದಕ್ಕೆ ಕಚ್ಚಾಡ್ತಾಯಿದ್ರು, ನಾನು ಕುತ್ಕೊತೀನಿ ಅಂತ. ಆಮೇಲೆ ವಿಂಡೋ ಸೀಟ್ ಬೇರೆ ಸಿಕ್ಕಿರಲಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಬಂದುಬಿಟ್ಟಿತ್ತು ವಿಂಡೋ. ಹಾಗೆ ಅವನು ನೋಡ್ಕೊತ ಆಟ ಆಡ್ಕೊಂಡಿದ್ದ ಟ್ರೈನಲ್ಲಿ. ಸ್ವಲ್ಪ ಹೊತ್ತು ಹಠ ಮಾಡ್ತಾಯಿದ್ದ. ಹಾಗೆ ನನ್ನ ತಮ್ಮ ಕೂಡ ನಮ್ಮ ಜೊತೆಗೆ ಬಂದಿದ್ದ, ಅಂದರೆ ಬೇರೆ ಕಂಪಾರ್ಟ್ಮೆಂಟಲ್ಲಿ ಬುಕ್ ಮಾಡ್ಕೊಂಡಿದ್ದು. ಅವನಿಗೆ ಈ ಕಡೆ ಸೀಟ್ ಸಿಗಲಿಲ್ಲ ಅಂತಂದು, ಹಾಗಾಗಿ ಅವನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಡ್ಡಾಡ್ಕೊಂಡು ಮಾಮ ಹತ್ರ ಹೋಗ್ತೀನಿ ಅಂತ ಗಲಾಟೆ ಮಾಡ್ಕೊಂಡು ಹಾಗೆ ಹಿಂಗೆ ಹೆಂಗೋ ಮಾಡಿಕೊಂಡು ಸೊ ದಾವಣಗೆರೆ ಬರೋ ತನಕ ಸ್ವಲ್ಪ ಹಠ ಮಾಡ್ದ. ಅಂದರೆ ಫಸ್ಟ್ ಟೈಮ್ ಅಲ್ವಾ ಅವನಿಗೆ ಟ್ರಾವೆಲೆಲ್ಲ, ಇಷ್ಟು ದೂರ ನಾವು ಯಾವತ್ತೂ ಕರ್ಕೊಂಡು ಬಂದೇ ಇಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ದಾವಣಗೆರೆ ರೈಲ್ವೆ ಸ್ಟೇಷನಿಗೆ ಬಂದಮೇಲೆ ಅಲ್ಲಿಂದ ನನ್ನ ತಮ್ಮ, ಅಂದರೆ ಇನ್ನೊಬ್ಬ ತಮ್ಮ, ಚಿಕ್ಕ ತಮ್ಮ, ಇವನು ದೊಡ್ಡ ತಮ್ಮ. ಸೊ ಚಿಕ್ಕ ತಮ್ಮ ಬಂದುಬಿಟ್ಟು ಕಾರ್ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಸೊ ಅವರಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಅವನು ಕೂಡ ಬಂದ. ಟ್ರೈನ್ ಕೂಡ ತುಂಬ ಬೇಗನೆ ಬಂತು. ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ದಾವಣಗೆರೆಯಲ್ಲಿ ಇದ್ಬಿಟ್ಟಿದ್ವಿ. ತುಂಬ ಬೇಗ ಅಂದರೆ ತುಂಬ ಬೇಗನೆ ಬಂತು, ಸ್ಪೀಡಾಗಿ. ಹಾಗಾಗಿ ಇನ್ನೇನು ತಿಂಡಿ ಟೈಮ್ ಆಗಿತ್ತಲ್ವ, ತಿಂಡಿ ತಿನ್ಕೊಂಡು ಹೋಗೋಣ ಅಂತಂದು ಇಲ್ಲಿ ದಾವಣಗೆರೆ ಕೊಟ್ಟೂರೇಶ್ವರ, ಗುರು ಕೊಟ್ಟೂರೇಶ್ವರ ಬೆಣ್ಣೆ ದೋಸೆ ಅಂತ ಇದೆ ಫೇಮಸ್ಸು. ದಾವಣಗೆರೆಯಲ್ಲಿದ್ದಾಗ ಪ್ರತಿ ಸಲನೂ ಇಲ್ಲೇ ತಿಂತಿದ್ವಿ. ಸೊ ಇವಾಗ ಬೆಂಗಳೂರಲ್ಲಿ ಇದ್ದೀವಲ್ವ, ಹಾಗಾಗಿ ಈ ಸಲ ಬಂದಿದ್ದೀವಿ ಅಂತಂದು ತಿನ್ಕೊಂಡು ಹೋಗೋಣ ಅಂತಂದು ಬಂದ್ವಿ. ಇದು ವೀಕ್ ಡೇಸಲ್ಲಿ ನಾವು ಬಂದಿರೋದು, ವೆಡ್ನೆಸ್ಡೇ ಬಂದಿರೋದು. ನೋಡ್ತಾ ಇರ್ಬೋದು ತುಂಬ ರಶ್ ಇದೆ ಅಂದ್ರೂ ಕೂಡ ವೇಟ್ ಮಾಡಿ ನಾವು ಸೀಟ್ ತೊಗೊಂಡು ಕುತ್ಕೊಂಡ್ವಿ. ಸೀಟ್ ಕೂಡ ಖಾಲಿ ಇರಲಿಲ್ಲ. ಎಲ್ಲರೂ ಕೂಡ ಬೆಣ್ಣೆ ದೋಸೆ ತೊಗೊಂಡ್ವಿ. ನನ್ನ ಮಕ್ಕಳು ಕೂಡ ಇಬ್ಬರು ಬೆಣ್ಣೆ ದೋಸೆ ತಿಂತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಇಬ್ರಿಗೂ ಕೂಡ ಬೆಣ್ಣೆ ದೋಸೆ ಅಂದರೆ ತುಂಬಾ ಇಷ್ಟ. ನನ್ನ ಮಗ ಅಲ್ಲಿ ದೋಸೆ ಹಾಕೋದು ನೋಡಿ ಮಮ್ಮಿ ದೋಸೆ ದೋಸೆ ಅಂತಂದು ಕೇಳ್ತಾನೇ ಇದ್ದ. ಹಾಗೆ ಇದು ನಾನು ಓದಿರೋಂಥ college A V K college road ಇದು. ಸೊ ಅದನ್ನು ಕೂಡ ಹಾಗೆ ಶೂಟ್ ಮಾಡಿಕೊಂಡೆ. ನಾವು ಕಾಲೇಜಲ್ಲಿದ್ದಾಗ ರೋಡಲ್ಲೆಲ್ಲ ಓಡಾಡ್ತಿದ್ವಲ್ಲ, ಸೊ ಅದೊಂದು ಸ್ವಲ್ಪ ಮೆಮೊರೀಸ್ ಎಲ್ಲ ನೆನಪಾಯಿತು. ತುಂಬ ಚೆನ್ನಾಗಿತ್ತು ನಮ್ಮ ಕಾಲೇಜ್ ಡೇಸ್ ಅಂತಂದು ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ. ಹಾಗೆ ನನ್ನ ಮಗ ನೋಡ್ತಾ ಇರ್ಬೋದು, ಈಗ ಹೊಟ್ಟೆಗೆ ಚೆನ್ನಾಗಿ ಬಿತ್ತಲ್ಲ, ಹಾಗೆ ಅವಳು ಜ್ಯೂಸ್ ಬೇಕು ಅಂತ ಹೇಳ್ತಾ ಇದ್ಲು. ಅವಳಿಗೆ ಹಾಗೆ ಜ್ಯೂಸ್ ಕೊಡಿಸಿದ್ವಿ. ಇಬ್ಬರು ಕೂಡ ಜ್ಯೂಸ್ ಕೂಡ ಕುಡಿದ್ರು. ಐಸ್ ಕ್ರೀಮ್ ಕೂಡ ಬೇಕು ಅಂತ ಹೇಳಿದ್ರು. ಐಸ್ ಕ್ರೀಮು ಕೊಡಿಸಿ ಎಲ್ಲ ಕೊಡಿಸಿ ಆಯಿತು. ಈಗ ನಿದ್ದೆ ಮೂಡು ನನ್ನ ಮಗನಿಗೆ. ಸೊ ಇನ್ನೇನು ಹೊಟ್ಟೆ ಕೂಡ ತುಂಬ್ತಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಹಾಗೆ ಈ ಸಲ ನನ್ನ ತಮ್ಮನೇ ಕಾರ್ ಓಡಿಸ್ತಾ ಇರೋದು. ಅಂದರೆ ಫಸ್ಟ್ ಟೈಮ್ ಅವನ ಜೊತೆ ಇಷ್ಟೊಂದು ಲಾಂಗ್ ಜರ್ನಿ ಹೋಗ್ತಾ ಇರೋದು. ನನಗೆ ಭಯ ಆಗ್ತಾಯಿತ್ತು, ಅವ್ನು ಹೆಂಗೆ ಕಾರ್ ಓಡಿಸ್ತಾನೋ ಏನು ಅಂತ. ಅಂದರೂ ಕೂಡ ತುಂಬ ಚೆನ್ನಾಗಿ ಕಾರ್ನ ಓಡಿಸ್ದ. ಹಾಗೆ ನನ್ನ ಹಸ್ಬೆಂಡ್ಗೆ ನಾನು ಓಡಿಸ್ತೀನಿ ಅಂತಂದು ಹೇಳ್ತಿದ್ರು. ನಾನು ಹೇಳ್ತಿದ್ದೆ ನಿಮ್ಮ ಮಾಮಂಗೆ ಕೊಡು ಓಡ್ಸೋಕ್ಕೆ ಅಂತಂದು ಹೇಳಿದೆ. ಇಲ್ಲ ನಾನೇ ಓಡಿಸ್ತೀನಿ ಅಂತಂದು ಅವನೇ ಲಾಂಗ್ ಡ್ರೈವ್ ಎಲ್ಲ ಓಡಿಸ್ಕೊಂಡು ಹೋಗಿದ್ದಾನಂತೆ ಮುಂಚೆ ಎಲ್ಲ. ಬಟ್ ನಾನಿದೇ ಫಸ್ಟ್ ಅವನ ಜೊತೆಗೆ ಹೋಗ್ತಾ ಇರೋದು. ನನ್ನ ಮಗಳಿಗೂ ಕೂಡ ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಬೆಳಗ್ಗೆ ಐದುವರೆಗೆ ಎದ್ಬಿಟ್ಟಿದ್ರಲ್ವ, ಹಾಗಾಗಿ ಇಬ್ರಿಗೂ ಕೂಡ ಸಿಕ್ಕಾಪಟ್ಟೆ ನಿದ್ದೆ ಬಂದುಬಿಟ್ಟಿತ್ತು. ನಾನು ಹೇಳ್ತಾ ಇದ್ದೆ ಯಾವಾಗಲೂ ಮಲ್ಕೊಳೋದಲ್ಲ, ಹೊರಗಡೆ ಬಂದಾಗ ನೋಡು ಅಂತ ಹೇಳ್ತಿದ್ದೆ. ಹೋಗಿ ಮಮ್ಮಿ ನಾನು ಮಲ್ಕೋಬೇಕು ಅಂತಂದು ಹೇಳ್ತಾ ಇದ್ಲು. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಒಂದು ಒಂದೂವರೆ ತಾಸು ಅಷ್ಟು ಟೈಮ್ ಇದೆ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಹೋಗಿ ಹೋಗೋದಕ್ಕೆ ನಾವು. ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಹೊಲ ಎಲ್ಲ ಇತ್ತು. ನಾವು ಮುಂಚೆ ಚಿಕ್ಕವರಿದ್ದಾಗೆಲ್ಲ ಇದೇ ರೋಡಲ್ಲಿ ಬರ್ತಾಯಿದ್ವಿ. ಅಂತಂದರೆ ನಮ್ಮ ಚಿಕ್ಕಮ್ಮವ್ರ ಊರಿಗಾಗಲಿ ನಮ್ಮ ಅಜ್ಜಿ ಊರಿಗಾಗಲಿ ಎಲ್ಲ ಕಾರಲ್ಲಿ ಬರುವಾಗ ಇದೇ ರೋಡಲ್ಲೇ ಬರ್ತಾಯಿದ್ವಲ್ಲ, ಹಾಗಾಗಿ ನನಗೆ ಈ ರೋಡ್ ತುಂಬಾ ಒಂಥರ ಅವಾಗ ನೋಡಿರೋದಕ್ಕೂ ಇವಾಗ ನೋಡಿರೋದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ, ಸೇಮ್ ಹಾಗೆ ಇದೆ ಈ ರೋಡ್ ಮಾತ್ರ. ಅಂದರೆ ಅಕ್ಕಪಕ್ಕ ಹೊಲಗಳೆಲ್ಲ ಇದೆಲ್ಲ, ಹಾಗಾಗಿ ಏನೂ ಚೇಂಜ್ ಏನೂ ಆಗಿಲ್ಲ. ರೋಡ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ. ರೋಡ್ ಇರಲಿಲ್ಲ ನಾವು ಆವಾಗ ಬರೋ ಟೈಮಲ್ಲೆಲ್ಲ. ಇವಾಗ ಬಸ್ಗಳು ಕೂಡ ಬರ್ತಾಯಿದೆ, ನೋಡ್ತಾ ಇರ್ಬೋದು ಈ ರೋಡ್ಗೆಲ್ಲ. ಅವಾಗೆಲ್ಲ ರೋಡ್ ಕೂಡ ಇರಲಿಲ್ಲ, ಬಸ್ಗಳೆಲ್ಲ ಇರಲಿಲ್ಲ. ನಾವು ಏನಾದರೂ ನೋಡಿದ್ರೆ ವೆಹಿಕಲ್ಗಳಂತೂ ತುಂಬಾ ಕಡಿಮೆ ಇತ್ತು ಅವಾಗೆಲ್ಲ ನಾವು ಓಡಾಡೋ ಟೈಮಲ್ಲಿ. ಈಗ ಆಲ್ರೆಡಿ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತಲ್ವ, ತುಂಬ ಚೆನ್ನಾಗಿ ಎಲ್ಲ ರೋಡೆಲ್ಲ ಮಾಡಿದ್ದಾರೆ, ಬಸ್ ಫೆಸಿಲಿಟೀಸ್ ಎಲ್ಲ ಮಾಡಿದ್ದಾರೆ ಊರುಗಳಿಗೆಲ್ಲ. ನಾವು ನಮ್ಮ ಚಿಕ್ಕಮ್ಮರ ಊರಿಗೆ ಒಂದು ಫೋರ್ ತರ್ಟಿ ಹಂಗೆ ಬಂದ್ವಿ.
ತಿನ್ಕೊಂಬಂದ. ಚಾಕ್ಲೇಟ್ ಅಲ್ಲ, ಬೆಳಗಿಂದ ತಿನ್ಕೊಂಬಂದಾರೆ.
ಹಾಗೆ ಹುಡುಗಿನ ಕೂಡ ಅಲ್ಲಿ ಮದುವೆ ಏನು ದೇವಸ್ಥಾನದಲ್ಲಿ ಮದುವೆ ಇತ್ತಲ್ವ, ಅಲ್ಲಿಗೆ ಕಳಿಸ್ತಾ ಇದ್ರು.
ಕೈ ತೋರ್ಸು.
ಅವ್ರ ಜೊತೆಗೆಲ್ಲ ಹೋಗೋರೆಲ್ಲ ಹೋಗ್ತಾ ಹಂಗಾಗಿ ಏನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಅಲ್ಲ, ಬೆಳಗಿಂದ ಟ್ರೈನಲ್ಲಿ ತಿನ್ಕೊಂಬಂದಾರ ಅವ್ರ ತಂದು ಚಾಕೋಪೈ ತಂದಿದ್ದೆ ಅದು.
ಸೊ ನಾವು ಬಂದುಬಿಟ್ಟು ಸ್ವಲ್ಪ ಹೊತ್ತು ಅವ್ರು ಹೋದ್ಮೇಲೆಲ್ಲ ಊಟ ಗೀಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ನನ್ನ ಮಗಳಿಗೆ ಬಳೆ ಎಲ್ಲ ಹಾಕಿ ಅವಳಿಗೆ ಮೆಹಂದಿ ಎಲ್ಲ ಹಾಕದೆ ಬಳೆ ಎಲ್ಲ ತೆಗೆದಿಟ್ಕೊಂಡಿದ್ರು ನಮ್ಮಮ್ಮ.
ತೋರ್ಸು ಪ್ರಶ್ ಪ್ರಕೃತಿ.
ಅದಾದಮೇಲೆ ನಾನು ಕೂಡ ಬಳೆನ ಹಾಕ್ಕೊಂಡೆ, ನನಗೂ ಕೂಡ ಬಳೆನ ತೆಗೆದಿಟ್ಟಿದ್ರು ಅಮ್ಮ. ಸೊ ಬಳೆ ಶಾಸ್ತ್ರಕ್ಕೆಲ್ಲ ಬರೋದಕ್ಕಾಗಿಲ್ವಲ್ಲ, ಹಾಗಾಗಿ ಹಾಗೆ ಸೀರೆ ಆರಿಸೋದಕ್ಕೂ ಕೂಡ ನಾನು ಹೋಗಿರಲಿಲ್ಲ. ನಾನು ಬೇಡ ನನ್ನ ಅಂತಂದು ಹೇಳಿದ್ದೆ ಅಂದ್ರೂ ಕೂಡ ನಮ್ಮ ಚಿಕ್ಕಮ್ಮ ನನಗೂ ಸೀರೆ ತಂದಿಟ್ಟಿದ್ದರು.
ಯಾರು? ಸರಿ,
ಒಂದಷ್ಟು ಸೀರೆ ಇತ್ತು, ನೋಡು ಯಾವ ಕಲರ್ ಬೇಕು ತಗೋ ಅಂತಂದು ಹೇಳ್ತಾಯಿದ್ರು. ನಾನು ಒಂದೆರಡು ಕಲರ್ ನೋಡಿ ಅದರಲ್ಲಿ ಒಂದು ಕಲರ್ ಚೂಸ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಎಲ್ರಿಗೂ ಕೂಡ ಟೀನ ಮಾಡಿಕೊಡ್ತಾ ಇದ್ದೆ. ಈ ಕಡೆ ನಮಗಂತ ಕಾಫಿ ಮಾಡೋಕ್ಕೆ ಅಂತಂದು ಇಟ್ಕೊಂಡಿದ್ದೆ, ಈ ಕಡೆ ಟೀ ಮಾಡೋಣ ಅಂತ.
ಫೋನಾಗ ಮಾತಾಡ್ತಿದ್ದಾರೆ,
ಆ ಕಡೆ ಎಲ್ಲ ಜಾಸ್ತಿ ಟೀ ಕುಡಿತಾರೆ, ಹಾಗಾಗಿ ಸೊ ಫಸ್ಟು ನೀರನ್ನು ಹಾಕ್ಬಿಟ್ಟು ಟೀ ಪುಡಿನ ಹಾಕಿ ಚೆನ್ನಾಗಿ ಕುದಿಸಿ, ಸಕ್ಕರೆನೂ ಕೂಡ ಹಾಕಿ ಕುದಿಸಿ, ಅದಾದಮೇಲೆ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ತೀವಿ.
ಹಾಕ್ಕೊಡಕಂತಿದ್ರು. ಫೋನಲ್ಲಿ ಫೋನ್ ಬಂದತ್ತಿ. ಹಾಂ, ಬಂದೆ, ಬಾಯಲ್ಲಿ ಹಾಕ್ಕೊಡ್ತೀನಿ ನಾನು.
ಹಾಲಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ಹಾಲಲ್ಲೇ ನಾವು ಟೀ ಪೌಡರ್ನೆಲ್ಲ ಹಾಕ್ತೀವಿ. ಈ ಕಡೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಬೇಡ, ನೀರಿಟ್ಬಿಟ್ಟು ಟೀ ಪುಡಿ ಎಲ್ಲ ಹಾಕಿ ಕುದಿಸಿ ಮಾಡು, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಅಕ್ಕಿ ಉಪ್ಪಿಟ್ಟು.
ಹೌದಾ?
ಹಾ ಹಾ ಅಕ್ಕಿ ಉಪ್ಪಿಟ್ಟು.
ಚಿತ್ರಾನ್ನಕ್ಕೆ ಊರಿಗೆ ನಿನ್ನ ಇಲ್ಲೇ ಬಿಟ್ಟಕ್ಕಿ, ನೀನು ಇಲ್ಲೇರ?
ಎಲ್ಲರೂ ಕೂಡ ಟೀ ಕುಡಿದು ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಅದಾದಮೇಲೆ ಮನೇಲಿ ಎಲ್ರಿಗೂ ಕೂಡ ಅಡುಗೆ ಮಾಡಬೇಕಿತ್ತಲ್ವ, ಸೊ ಏನಾದರೂ ಸಿಂಪಲಾಗಿ ಮಾಡೋಣ ಅಂತಂದು ಎಲ್ಲ ತರಕಾರಿ ಎಲ್ಲ ಹೆಚ್ಚುತ್ತಾಯಿದ್ರು ನಮ್ಮಕ್ಕ. ನಾನು ಹೇಳಿದೆ ನಾನೇ ಮಾಡ್ತೀನಿ ಪಲಾವು ಅಂತ. ಅವ್ರು ಪಲಾವ್ ಮಾಡೋದು ಅಂದರೆ ರುಬ್ಬಿ ಎಲ್ಲ ಏನೂ ಹಾಕಲ್ಲ, ಡೈರೆಕ್ಟಾಗಿ ಮಾಡ್ತಾರಂತೆ. ನಾನು ಈ ಥರ ಮಾಡ್ತೀನಿ ಅಂದೆ. ನೀನೇ ಮಾಡಿ ನೋಡು ಹಂಗಾದ್ರೆ ಹೆಂಗಿರ್ತೈತೆ ನೋಡೋಣ ಅಂತಂದು ಹೇಳ್ತಾಯಿದ್ರು. ಹಂಗಾಗಿ ನಾನೇ ಪಲಾವ್ನ ಮಾಡ್ತಾಯಿದ್ದೆ. ಅಂದರೆ ಅಳತೆ ನಂಗೆ ಗೊತ್ತಿಲ್ಲ, ಯಾಕಂದರೆ ಇಪ್ಪತ್ತು ಜನ ಮೇಲೆ ಇದ್ವಿ ನಾವು, ಹದಿನೈದು ಇಪ್ಪತ್ತು ಜನ ಮೇಲೆ ಇದ್ವಿ ಮನೆಯಲ್ಲಿ. ಅಷ್ಟೊಂದು ಜನಕ್ಕೆ ನಾನು ಯಾವಾಗೂ ಮಾಡಿರಲಿಲ್ಲ. ನಮ್ಮಮ್ಮನ, ನಮ್ಮ ಚಿಕ್ಕಮ್ಮನ, ನಮ್ಮ ಅಕ್ಕ ಅವರೆಲ್ಲ ಇದ್ರಲ್ಲ, ಅವ್ರನ್ನೆಲ್ಲ ಕೇಳಿಕೊಂಡು ನೋಡಿ ಮಾಡ್ತಾಯಿದ್ದೆ. ಎಷ್ಟು ಹಾಕಬೇಕು ಏನು ಅಂತೆಲ್ಲ ಕೇಳ್ತಾಯಿದ್ದೆ. ಅಕ್ಕಿನ ನಂಗೆ ಅಕ್ಕಿದೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ, ಅಕ್ಕಿ ಮತ್ತು ನೀರಿಂದು ಮಸಾಲೆ ಎಲ್ಲ ಹಾಕಿ ಮಾಡಿಬಿಡ್ತೀನಿ. ಬಟ್ ನೀರು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅಷ್ಟು ಚೆನ್ನಾಗಾಗಲ್ಲ ಪಲಾವು. ಹಾಗಾಗಿ ಅವ್ರನ್ನ ಕೇಳಿಬಿಟ್ಟು ಮಾಡ್ತಾಯಿದ್ದೆ. ನನ್ನ ಮಗಳೇ ಇದಿಷ್ಟು ವಿಡಿಯೋ ಮಾಡ್ಕೊಂಬಂದಿರೋದು.
ಇದು ನುಣ್ಣಗಾಗಲಿಲ್ಲ ಪ್ಯಾಕ್, ಇದು ಸ್ವಲ್ಪ ತೆಗೆದು ಮಾಡ್ತೀನಿ.
ಅದು ಜಾರು ಸರಿ ಇಲ್ಲ ಅಷ್ಟೊಂದು.
ಅಂದರೆ ಜಾಸ್ತಿ ಹಿಡಿತಾ ಇಲ್ಲ.
ಹ್ಮ್.
ರೊಕ್ಕ ಖರ್ಚು ಮಾಡ್ಬೇಕು ಹಂಗೆ ಹಿಂಗೆ.
ನೋಡಿ ಬಾ ಇಲ್ಲಿ, ಡೇಂಜರ್ ಐತಿ ಎಲ್ಲ ನೋಡ್ರಿ
ಅಂತಾರಲ್ಲ.
ಇಲ್ಲ ಇಲ್ಲ, ಅದೇ ಈಗ ನೋಡವ್ರೆಲ್ಲ ಚೆನ್ನಾಗೈತೆ ಹಂಗ ಅನ್ನೋದು.
ಏನ್ ಅಂತಾರಲ್ಲ. ಬಿಗ್ಲಿ ಬಿಗ್ಲಿ
ಇನ್ನೂ ಜಾಸ್ತಿ ಆಗ್ತಿದೆ ಮಸಾಲೆ ಕೊಬ್ಬರಿ ಎಲ್ಲ.
ಏನ್ ಮಾಡಕತ್ತಿ?
ನಮ್ಮ ಸಾಕು ಸಾಕು ಅಂತಂದು, ಇಲ್ಲಾಂದ್ರೆ ಇನ್ನೂ ಚೆನ್ನಾಗ್ತೈತಿ.
ಬಿಗ್ಲಿ ಫೋಟೋ ಅಂತಾರಲ್ಲ, ಅದ ಪರ್ಸನಲ್ ಫೋಟೋ ಹಾಕಿದ ಮ್ಯಾಗ ಅಪ್ಲೋಡ್ ಆಗಿ ಹೊರಗೆ ಬರ್ತೈತಿ.
ಹಾ.
ಇಷ್ಟೇ ಈಸಿ. ನೀವು ಎಲ್ಲ ಮಾಡೋಕ್ಕಿನ್ನ ಎಲ್ಲ ರುಬ್ಬ ಹಾಕ್ಬಿಟ್ಟು ಒಟ್ಟಿಗೆ ಹೋಗ್ಬಿಡುತ್ತೆ.
ಹಾ. ಏನಿಲ್ಲ, ಒಂದ್ ಹಾಗೆ ಹಿಂಗ ಮಾಡಿರ್ತೀನಿ.
ಹ್ಞೂ, ಇನ್ನೂ ಚೆನ್ನಾಗಿರುತ್ತೆ.
ಹಾ, ಚೆನ್ನಾಗತ್ತೆ. ಸ್ಮೆಲ್ಲು ಚೆನ್ನಾಗಿ.
ಅದಕ್ಕ ಬಾ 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 ಅಂತಾರ
ನಮ್ಮ ಅತ್ತೆ ನಮ್ಮ ಅತ್ತೆದು ಪಲಾವ್.
ಹಾ.
ನಮ್ಮ ಅತ್ತೆ ಎಲ್ಲ ಮಾಡೋದು.
ಹೌದಾ? ಹಾ.
ಚೂರು ಅರಿಶಿನ ಕೊಡು.
ಹಾ, ಇಲ್ಲೇ ಐತೆ.
ಸ್ಮೆಲ್ ಬರ್ತೈತೆ.
ಹಾ, ಸ್ಮೆಲ್ ಬರುತ್ತೆ ಸಮಾಧಾನ.
ಬಾ ಬಾ ಅಂದ್ರು ಅವ್ರು ಅಷ್ಟು ಬಾ ಅಲ್ಲಿ ಬಾ ಅಲ್ಲಿ ಅಂತಂದ್ರು.
ಇನ್ನು ಸ್ವಲ್ಪ ಪುದೀನ ಹಾಕ್ತೀನಿ.
ಹ್ಮ್ ಹ್ಮ್.
ಅದಕ್ಕೆ ಏನಂತ ಹೇಳಿ ಕಳ್ಸಿ, ನೀವು ಹೋಗ್ರಿ, ಕಾರ್
ಪುದೀನ ಹಾಕಿದ್ರೆ
ಚೆನ್ನಾಗಿ.
ಎರಡದ ಬರ್ತೇವೆ ನಾವು ಹಿಂದೆ. ಹ್ಞೂ, ನನಗೆ ಅದ್ದ ಅಲ್ದ ಅದ ಬೇಜಾರಾತು.
ಅಕ್ಕಿ ಎಷ್ಟು ಲೋಟದ ಹಾಕೋದು?
ನನಗೆ ಗೊತ್ತಿತ್ತ ಹುಡುಗರು ಕರ್ಕೊಂಡು ಹೋದ್ರೆಲ್ಲ ಎಷ್ಟು ಸಮಸ್ಯೆ ನಾವು.
ಹ್ಞೂ, ಅದೇ ಗೊತ್ತಿಲ್ಲ ನನಗೆ.
ಮಸಾಲೆ ಬೇಡ, ಅದು ಹಾಕಿದ್ರೆ ಸಾಕು.
ನಮ್ಮ ಓಣ್ಯಾಗ ಹಂಗ ಮಾಡಿದ್ರು.
ಇಲ್ಲ, ಮಸಾಲೆ ಏನು ಬೇಡ, ಇಷ್ಟೇ ಸಾಕು, ಇದೇ ಚೆನ್ನಾಗಿ.
ನಿನ್ನೆ ಒಲ್ಲಂದಿದ್ರ.
ಪಲಾವ್ ಮಾಡಿ ಮತ್ತೆ ಬೇರೆ ಪಾತ್ರೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ವಿ. ಅದ್ರ ಜೊತೆಗೆ ಹಪ್ಪಳ ಸಂಡಿಗೆ ಕರೆದಿದ್ವಿ, ಹಾಗೆ ಕರ್ಚಿಕಾಯಿನೂ ಇತ್ತು. ಎಲ್ರಿಗೂ ಕೂಡ ಕರ್ಚಿಕಾಯಿ ಹಾಕಿದ್ಮೇಲೆ ಪಲಾವ್ನ ಹಾಕಿ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ಬಿಟ್ಟು ನಮ್ಮಮ್ಮ ನೀರನ್ನು ಕಾಸೋದಕ್ಕೆ ಅಂತ ಇಟ್ಟಿದ್ದಾರೆ. ಆ ಕಡೆ ಎಲ್ಲ ಅಂಡೆ ಒಲೆ ಅಂತಾರಲ್ವ, ಅದರಲ್ಲಿ ಹಂಡೆಯಲ್ಲಿ ನೀರನ್ನು ಕಾಯೋದಕ್ಕೆ ಅಂತ ಇಟ್ಟಿದ್ರು ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಸ್ನಾನ ಮಾಡಿ ರೆಡಿ ಆಗೋಷ್ಟರಲ್ಲಿ ಎಂಟೂವರೆ ಆಗಿತ್ತು. ಸೊ ನಾನು ಕೂಡ ರೆಡಿಯಾಗಿ ಬಂದಿದ್ದೀನಿ. ಇದು ನನ್ನ ಮದುವೆ ಸೀರೆ. ಸೊ ಉಟ್ಕೊಂಡೇ ಇರಲಿಲ್ಲ, ಇದನ್ನು ಸೆಕೆಂಡ್ ಟೈಮ್ ಏನೋ ಮದುವೆ ಆದಮೇಲೆ ಉಟ್ಕೊಂಡಿರೋದಷ್ಟೇ ನಾನು. ಸೊ ನಾವಿವಾಗ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ ಅವರೆಲ್ಲ ಊರಿನ ಜನ ಎಲ್ಲ ಕರ್ಕೊಂಡು ಬರ್ತಾರೆ. ಸೊ ಎರಡು ಬಸ್ ಇರೋದ್ರಿಂದ ಸೊ ಎರಡು ಬಸ್ಗೂ ಕೂಡ ಊರಿನ ಜನನೆಲ್ಲ ಹತ್ತಿಸ್ಕೊಂಡು ಬರಬೇಕಲ್ಲ, ಹಾಗಾಗಿ ಅವರು ನಮ್ಮ ಹಿಂದೆ ಬರ್ತಾರೆ ಅಂತ ಹೇಳಿದ್ರು. ಹಂಗಾಗಿ ನಾವು ರೆಡಿ ಆಗಿದ್ವಲ್ಲ, ನಾವೀಗ ಎಲ್ಲರೂ ಕೂಡ ಅಮ್ಮ, ನಾನು, ನನ್ನ ತಮ್ಮ, ಹಸ್ಬೆಂಡು ಎಲ್ಲರೂ ಕೂಡ ಮುಂದೆ ಹೋಗ್ತಾಯಿದ್ದೀವಿ. ಸೊ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾಯಿದ್ದೀವಿ. ನನ್ನ ಮಗಳಿಗೂ ಕೂಡ ರೆಡಿ ಮಾಡಿದ್ದೀನಿ ನಾನು. ಸೊ ಅವಳಂತೂ ಫುಲ್ ಖುಷಿ, ಕಾರಲ್ಲಿ ಅವಳೊಬ್ಳಿಗೆ ಹಿಂದ್ಗಡೆ ಬಿಟ್ಬಿಟ್ಟಿದ್ದೀವಲ್ವ, ಹಂಗಾಗಿ. ನನ್ನ ಮಗ ಅಂತೂ ನನ್ನನ್ನು ಅವ್ರ ಪಪ್ಪನ ಬಿಟ್ಟು ನನ್ನ ಹತ್ರ ಬರ್ತಾನೆ ಇರಲಿಲ್ಲ, ಹೋಗೋ ತನಕನೂ ಬಂದಿಲ್ಲ. ರಿಟರ್ನ್ ಹೋಗುವಾಗ ಒಂದು ಸ್ವಲ್ಪ ಹೊತ್ತು ಬಂದಿದ್ದ ಅಷ್ಟೇ ಮಮ್ಮಿ ಅಂತ. ಅದು ಏನೋ ಸೀರೆ ಉಟ್ಕೊಂಡಿದ್ನಲ್ಲ ಅದಕ್ಕೆ ನಂಗೆ ಮಾಡಿದ್ನೋ ಏನೋ ಗೊತ್ತಿಲ್ಲ. ನನ್ನ ಡ್ರೆಸ್ ಹಾಕ್ಕೊಂಡ್ಮೇಲೆ ಅವ್ನು ನನ್ನ ಹತ್ರ ಬಂದಿದ್ದು ಮಮ್ಮಿ ಅಂತಂದು. ನನ್ನ ಮಗಳಿಗೆ ನೋಡ್ತಾ ಇರ್ಬೋದು, ನನ್ನ ಮಗ ಅಲ್ಲಿ ಮುಂದೆ ಹೋಗಿದ್ದಾನಲ್ವಾ, ಈ ಸಲ ಹಿಂದೆ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅವನು ಆ ಪಪ್ಪನೇ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ, ನೋಡ್ತಾ ಇರ್ಬೋದು. ಮುಂದೆ ಅವ್ರ ಪಪ್ಪನ ಬಿಟ್ಟು ಎಲ್ಲೂ ಹೋಗಿಲ್ಲ. ನಿನ್ನೆ ಅಂದರೆ ಎರಡು ದಿನದಿಂದ ಅವ್ರ ಪಪ್ಪನ ಜೊತೆಗೆ ಇದ್ದಾನೆ. ಸೊ ಪಪ್ಪ ಪಪ್ಪ ಅಂತಿರ್ತಾನೆ. ಅವ್ರ ಮಾಮ ಇಲ್ಲ ಪಪ್ಪ ಇವರಿಬ್ಬರೇ ಅಷ್ಟೇ. ಅಜ್ಜಿ ಹತ್ರನೂ ಬರ್ತಿಲ್ಲ, ನನ್ನ ಹತ್ರನೂ ಬರ್ತಿಲ್ಲ. ಈಗ ಅವಳು ಹಿಂದೆ ಕೂತ್ಕೊಂಡಿದ್ದಾಳಲ್ಲ, ಈಗ ಹಿಂದಕ್ಕೆ ಹೋಗ್ತೀನಿ ಅಂತಂದು ಹೇಳ್ತಾ ಇದ್ದಾನೆ. ಅವನು ಹೋಗಬೇಕು ಅಂತಂದು ಹಾಗೆ ಹೋಗ್ತಾ ಅಲ್ಲೇ ಊರ ಹತ್ರ ಒಂದು ಪೆಟ್ರೋಲ್ ಬಂಕ್ ಇತ್ತು. ಸೊ ಪೆಟ್ರೋಲ್ನ ಫಿಲ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ. ಒಂಬತ್ತುವರೆ ಏನೋ ಆಗಿತ್ತು. ಸೊ ಮುಹೂರ್ತ ಇರೋದು ಹನ್ನೆರಡುವರೆಗೆ. ನಾವು ನಿನ್ನೆನೇ ಹೋಗಬೇಕಿತ್ತು. ಆಲ್ರೆಡಿ ಅವರೆಲ್ಲ ಹೋಗೋದಕ್ಕೆ ಅಂತಂದು ಕೆಲವೊಬ್ಬರು ಹದಿನೈದು ಜನ ಇದ್ದರು. ಸೊ ಅವ್ರು ಹದಿನೈದು ಜನನೂ ಆ ಹುಡುಗಿ ಜೊತೆಗೆ ಹೋಗಿದ್ರಲ್ವ, ಸೊ ಮತ್ತೆ ಏನು ಹೋಗೋದು ಅಂತಂದು ನಾವು ಬೆಳಗ್ಗೆನೇ ಹೋದ್ರಾಯಿತು, ಆಲ್ರೆಡಿ ಅವ್ರು ಹೋಗೋ ಟೈಮ್ ಆಗಿಬಿಟ್ಟಿತ್ತು. ಸೊ ನಾವು ಇನ್ನೂ ಅವಾಗಿನ್ನೂ ಬಂದಿದ್ವಲ್ಲ, ಹಾಗಾಗಿ ಬೇಡ ನೆಕ್ಸ್ಟ್ ಡೇನೇ ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಹೋಗ್ತಾಯಿದ್ದೀವಿ. ಹಾಗೆ ಬ್ರೇಕ್ಫಾಸ್ಟ್ಗೆ ಅಂತಂದು ಇಲ್ಲಿ ಧಾರವಾಡದ ಹತ್ರ ಮಿಶ್ರಾ ಪೇಡ ಅಂತ ಇದೆ, ತುಂಬ ದೊಡ್ಡದಾಗಿದೆ. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ನೋಡಿರೋದು. ಲಾಸ್ಟ್ ಟೈಮ್ ಬಂದಾಗ ನಾನು ಅದನ್ನು ನೋಡಲೇ ಇಲ್ಲ, ಗಮನಿಸಲೇ ಇಲ್ಲ ಈ ಸೈಡ್ ಬೆಳಗಾಂ ಸೈಡ್ ಹೋಗುವಾಗ. ಇವತ್ತು ಬಂದ್ವಲ್ಲ, ಸೊ ಮಿಶ್ರಾ ಪೇಡ ಇದೆ ಅಂತಂದು ಇಲ್ಲೇ ಹೋಗೋಣ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಕೊಂಡು ಇಲ್ಲೇ ಹೋಗ್ತಾಯಿದ್ದೀವಿ.
ಪ್ರಕೃತಿ ಅಲ್ಲಲ್ಲ, ಈ ಕಡೆ ತಿರ್ಗ.
ಹಾಗೆ ಅಲ್ಲಿ ವಾಟರ್ ಫೌಂಟೇನ್ ಇತ್ತಲ್ವ, ಒಂದು ಫೋಟೋ ತೆಗಿಯೋಣ ಅಂತಂದು ನಿಂತ್ಕೊ ಅಂತಂದರೆ ಬಿಸಿಲು ಬಿಸಿಲು ಅಂತಂದು ಅವಳು ಕಣ್ಣೇ ಬಿಡಲಿಲ್ಲ. ಬಿಡು ಹೋಗಲಿ ಅಂತ ಒಂದೆರಡು ಫೋಟೋ ತೆಗೆದು ಬಿಟ್ಟೆ ಅಷ್ಟೇ. ಸೊ ಅದೆಲ್ಲ ನೋಡೋಕೆ ಇಷ್ಟ ಆಗುತ್ತೆ ಅವಳಿಗೆ, ಬಟ್ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ ಅವಳಿಗೆ. ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತಲ್ಲ ಹಂಗಾಗಿ.
ಆಯ್ತು ಚಿನ್ನಿ, ಮಮ್ಮು ತಿಂತೀರಾ? ಇಡ್ಲಿ ದೋಸೆ
ವಾಶ್ ಮಾಡಲ್ಲ.
ಯಾಕೆ? ಏನು ಅಲ್ಲೋಗ್ತೀಯಾ?
ಇಡ್ಲಿ ಇಡ್ಲಿ ವಡೆ.
ಚಟ್ನಿ ತಿನ್ನೋಣ ಬರೀ ಸಾಕು.
ಸಾರು ತಿಂತಿದ್ದಲ್ಲ, ಬಿಸಿ ಆಗ್ತಿದೆ.
ಹಾ.
ಬಿಸಿ.
ಬಿಸ್.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಏನು ತೊಗೊಂಡ್ರು ಎಲ್ಲ ಬಿಲ್ ಒಟ್ಟಿಗೆ ತೊಗೊಂಡು ಅಲ್ಲಿ ಹೊರಗಡೆ ಹೋಗಿ ಪೇ ಮಾಡಬೇಕಂತೆ. ಸೊ ಮೇನ್ ಗೇಟ್ ಹತ್ರ ಪೇ ಮಾಡೋದಿರುತ್ತೆ. ಸೊ ನಾವು ಕೂಡ ಧಾರವಾಡ ಪೇಡ ತೊಗೊಳ್ಳೋಣ ಅಂತಂದು ತೊಗೊತಾ ಇದ್ದೀವಿ. ಅಲ್ಲೇ ಫ್ರೆಶ್ಶಾಗಿ ಮಾಡಿ ಅಲ್ಲಿ ಹಾಕಿರ್ತಾರೆ. ಸೊ ನಮಗೆ ಬೇಕು ಅಂದರೆ ಅಲ್ಲೇ ತೂಕ ಮಾಡಿಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ. ತುಂಬ ಚೆನ್ನಾಗಿ ಸ್ಮೆಲ್ಲಂತೂ ಬರ್ತಾಯಿತ್ತು. ಅಲ್ಲೇ ಪ್ರಿಪೇರ್ ಮಾಡಿ ಅವಾಗೇ ಕೊಡ್ತಾರಲ್ವ, ಸೊ ಫ್ರೆಶ್ಶಾಗಿ ಕೂಡ ಇರುತ್ತೆ. ನಾವು ಕೂಡ ಫ್ರೆಶ್ ಆಗಿರೋದು ಯಾವಾಗೂ ಕೂಡ ತಿಂದಿಲ್ಲ. ಸೊ ಹಂಗಾಗಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಆಗಿರೋದು ಅಂದರೆ ತಂದು ಇಟ್ಟು ಕೊಡ್ತಾರಲ್ವ, ಸೊ ಅದು ಅಷ್ಟು ಟೇಸ್ಟ್ ಇರುತ್ತೆ, ಸ್ವಲ್ಪ ಹುಳಿ ಹುಳಿ ಇರುತ್ತೆ ಲೈಟಾಗಿ. ಬಟ್ ನಾವು ಇಲ್ಲಿ ತಂದು ತಿಂದ್ವಲ್ಲ, ತುಂಬಾ ಚೆನ್ನಾಗಿತ್ತು ಸ್ವೀಟ್ ಮಾತ್ರ. ಹಾಗೆ ಕೆಲವೊಂದು ಸ್ನ್ಯಾಕ್ಸ್ ಎಲ್ಲ ಇತ್ತು, ನೋಡ್ತಾ ಇದ್ದೆ ಯಾವ್ದು ತೊಗೊಳ್ಳೋಣ ಅಂತಂದು. ನನ್ನ ತಮ್ಮ ಅವಲಕ್ಕಿ ಚೆನ್ನಾಗಿರುತ್ತೆ ನೋಡಿ ತಗೊಳ್ಳೋಣ ಅಂತಂದು ಹೇಳ್ದ. ಅವಲಕ್ಕಿ ಖಾರ ತೊಗೊಂಡ್ವಿ, ಒಂದು ಮೂರು ಪ್ಯಾಕೆಟ್ ತೊಗೊಂಡ್ವಿ. ಹಾಗೆ ಎರಡು ಪ್ಯಾಕೆಟ್ ಅಷ್ಟು ನಾವು ಸ್ವೀಟ್ ಬಾಕ್ಸ್ನ ತೊಗೊಂಡ್ವಿ. ನನಗೆ, ನನ್ನ ತಮ್ಮಂಗೆ, ಹಾಗೆ ನನ್ನ ತಮ್ಮನ ಫ್ರೆಂಡ್ ಮನೆಗೆ ಒಂದು ಹೋಗಬೇಕಿತ್ತು. ಸೊ ರಿಟರ್ನ್ ಹೋಗುವಾಗ ಅವ್ರ ಮನೆಗೆ ಹೋಗೋಣ ಅಂತಂದು ಸ್ವೀಟ್ ಬಾಕ್ಸ್ನೆಲ್ಲ ತೊಗೊಂಡು ಇಟ್ಕೊಂಡ್ವಿ. ಹಾಗೆ ಕಾಫಿನ ಆರ್ಡ್ರ್ ಮಾಡಿದ್ವಿ, ಕಾಫಿ ಕೂಡ ತೊಗೊಂಡ್ವಿ. ನನ್ನ ಮಗ ಇನ್ನೂ ತಿಂತಾನೇ ಇದ್ದ, ಅವ್ನು ಸ್ವಲ್ಪ ಸ್ಲೋ ತಿನ್ನೋದು. ಅವ್ರ ಪಪ್ಪನ ಹತ್ರನೇ ತಿನ್ನಿಸ್ಕೊತೀನಿ ಅಂತ ಹಠ. ಮತ್ತು ಬೇಡ ನಾನೇ ತಿನ್ನಿಸ್ತೀನಿ ಬಿಡು, ಅವ್ನು ಹಠ ಮಾಡ್ತಾನೆ ಅಂತಂದು ಅವರೇ ತಿನ್ನಿಸ್ತಾ ಇದ್ದರು. ನನ್ನ ತಮ್ಮ ಅವರೆಲ್ಲ ಸ್ವೀಟು ಸ್ನ್ಯಾಕ್ಸ್ ಏನು ಬೇಕು ಅದೆಲ್ಲ ತೊಗೊತಾ ಇದ್ದರು. ಹಂಗಾಗಿ ವೇಟ್ ಮಾಡ್ತಾಯಿದ್ವಿ. ಅವ್ನು ನನ್ನ ಮಗ ಅವನೇ ತಿಂತೀನಿ ಅಂತ ಹಠ ಮಾಡ್ತಾಯಿದ್ದ. ಆಲ್ರೆಡಿ ಡ್ರೆಸ್ ಮ್ಯಾಗೆಲ್ಲ ಸಾಂಬಾರೆಲ್ಲ ಚೆಲ್ಕೊಂಬಿಟ್ಟಿದ್ದ. ಹಾಗೂ ನಾನು ಎಕ್ಸ್ಟ್ರಾ ಡ್ರೆಸ್ ಇಟ್ಕೊಂಬಂದಿದ್ದೆ ಅಲ್ಲಿ ಮದುವೆ ಫಂಕ್ಷನ್ಗೆ ಹೋದಾಗ, ಬೇರೆ ಚೇಂಜ್ ಮಾಡೋಣ ಅಂತಂದು ಪ್ಯಾಂಟ್ ಅಷ್ಟೇ ಹಾಕ್ಸ್ಕೊಂಡು ಕರ್ಕೊಂಬಂದಿದ್ವಿ. ಸೊ ಪ್ಯಾಂಟ್ನೂ ಕೂಡ ಗಲೀಜು ಮಾಡ್ಕೊಂಬಿಟ್ಟಿದ್ದ. ಹಂಗಾಗಿ ಅವನಿಗೆ ಮತ್ತೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ. ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಮದುವೆ ಆಲ್ರೆಡಿ ನಡೀತಾ ಇದೆ. ಆ ಕಡೆ ಎಲ್ಲ ನೋಡ್ತಾ ಇರೋ ತುಂಬಾ ರಶ್ ಇತ್ತು. ಹಾಗೆ ಅಲ್ಲಿ ಈ ಥರ ಪೇಟ ಹಾಕ್ತಾರೆ. ನಾವು ನಾನು ಕೂಡ ಹಾಕ್ಸ್ಕೊಂಡೆ. ನನ್ನ ಮನೆಯವರು, ನಮ್ಮ ಅಮ್ಮ ಅವರೆಲ್ಲ ಹಾಕ್ಸ್ಕೊ ಹಾಕ್ಸ್ಕೊ ಅಂತಿದ್ರು. ನಾನು ಬೇಡ ಅಂದ್ರೂ ಕೂಡ. ಸೊ ನನ್ನ ತಮ್ಮ ಇವರೆಲ್ಲರೂ, ನನ್ನ ತಮ್ಮ ಅವರೆಲ್ಲರೂ ಹಾಕ್ಸ್ಕೊಂಡಿದ್ರು. ಅಕ್ಕ ಹಾಕ್ಸ್ಕೊ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಕೂಡ ಹಾಕಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಅದು ಕೂಡ. ಹಾಗೆ ನಾವು ಸ್ಟೇಜ್ ಮೇಲೆ ಹೋಗೋಣ ಅಂತಂದು ಬಂದ್ವಿ. ತುಂಬಾ ರಶ್ ಇತ್ತು, ಹಾಗಾಗಿ ಅಲ್ಲೇ ವೇಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಎರಡು ಜೋಡಿ ಮದುವೆ ನಡೀತಾ ಇತ್ತಲ್ವ, ಹಾಗಾಗಿ ಅವ್ರ ಕಡೆಯವರು ಆ ಕಡೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು, ಇವ್ರ ಕಡೆಯವರು ಈ ಕಡೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು. ಹಾಗಾಗಿ ತುಂಬಾ ರಶ್ ಆಗ್ತಾಯಿತ್ತು. ಅವರು ಬಂದುಬಿಟ್ಟು ಹುಡುಗನ ದೊಡ್ಡಪ್ಪನ ಕಡೆಯವರು, ಅಂದರೆ ದೊಡ್ಡಪ್ಪನ ಮಗಂದು ಮದುವೆ ನಡೀತಾ ಇದೆ. ಸೊ ಪಕ್ಕಕ್ಕೆ ಇಬ್ಬರದು ಒಟ್ಟಿಗೆ ಮಾಡ್ತಾಯಿದ್ದಾರೆ. ಹಾಗಾಗಿ ತುಂಬ ರಶ್ ಆಗಿತ್ತು. ಹಾಗೆ ನಾವು ಕೂಡ ಸ್ಟೇಜ್ ಮೇಲೆ ಹೋಗಿ ಅಕ್ಷತೆ ಹಾಕಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಟ್ಟು ಬಂದ್ವಿ. ಸೊ ಪೇಟ ಹಾಕ್ಕೊಂಡು ಹೋಗೋಣ ಅಂತ ನಮ್ಮಮ್ಮ, ಏ ಹಾಕ್ಕೊಂಡು ಹೋಗೋಣ ಬಾ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ಅಲ್ಲಿರೋರೆಲ್ಲ ಸೊ ಪೇಟ ಹಾಕ್ಕೊಂಡ್ಬಿಟ್ಟೆ ಹೋಗ್ತಾಯಿದ್ರು. ಹಾಗಾಗಿ ನಾವು ಕೂಡ ಪೇಟ ಹಾಕ್ಕೊಂಡೇ ಹೋದ್ವಿ ಅಲ್ಲಿಗೆ. ನನಗೆ ಬೇಡ ತೆಗ್ದುಬಿಟ್ಟು ಹೋಗೋಣ, ಫೋಟೋ ಚೆನ್ನಾಗಿ ಬರಲ್ಲ ಅಂತಂದು ಹೇಳಿದೆ. ಚೆನ್ನಾಗಿ ಕಾಣಿಸುತ್ತೆ ಬಾ ಅಂತ ನಮ್ಮ ಮನೆಯವರು ಕೂಡ ಕರ್ಕೊಂಡು ಹೋದರು. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಹಠ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದ್ದ. ಅವ್ನ ಶರ್ಟ್ ನೋಡಿ, ಶರ್ಟ್ ಹಾಕ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಹಠ ಮಾಡ್ದೆ, ಯಾಕಂದ್ರೆ ತುಂಬಾ ಸೆಕೆ ಇತ್ತಲ್ಲಿ. ಹಂಗಾಗಿ ಅವ್ನ ಶರ್ಟ್ ಬೇಡ ಅಂತಂದು ಹಠ ಮಾಡ್ತಾಯಿದ್ದ. ಅಂದರೆ ಸ್ಲೀವ್ಲೆಸ್ ಇತ್ತಲ್ವ ಒಳಗಡೆ, ಅದಷ್ಟೇ ಹಾಕ್ಕೊತೀನಿ ಅಂತ ಹಠ ಮಾಡ್ತಾಯಿದ್ದ. ಇದು ದೇವಸ್ಥಾನ, ನಮ್ಮ ಮನೆ ದೇವರೇ ಇದು, ವೀರಭದ್ರೇಶ್ವರ ದೇವಸ್ಥಾನ ಅಂತ. ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ದೇವ್ರ ಅಲ್ಲಿ ಹೋಗಿ ಬಂದುಬಿಟ್ಟು ದೇವ್ರ ಹತ್ರ ಬಂದುಬಿಟ್ಟು ಪೂಜೆ ಮಾ ಮುಗಿಸ್ಕೊಂಡು ಅದಾದಮೇಲೆ ಊಟ ಮಾಡೋದಕ್ಕೆ ಅಂತಂದು ಹೋದ್ವಿ.
ಊಟಕ್ಕೆ ಗೋಧಿ ಪಾಯಸ, ಒಂದು ಸ್ವೀಟ್ ಮಾಡಿಸಿದ್ರು, ಹಾಗೆ ರೊಟ್ಟಿ, ಚಪಾತಿ, ಎರಡು ಥರ ಪಲ್ಯ, ಅನ್ನ, ಸಾಂಬಾರು ಇದಿಷ್ಟು ಮಾಡಿಸಿದ್ರು. ನನ್ನ ಮಗ ಯಾಕೋ ತುಂಬ ಅಂದರೆ ತುಂಬ ಹಠ ಮಾಡ್ತಿದ್ದ ರಶ್ ನೋಡಿಬಿಟ್ಟು. ಹಂಗಾಗಿ ನಾವು ಮಾತಾಡಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರ್ತೀನಿ, ವೀರಭದ್ರನ ಥರನೇ ಆಡ್ತಾ ಇದ್ದಾನೆ. ಅವನು ಬರಲಿಲ್ಲ ದೇವಸ್ಥಾನಕ್ಕೆ ನಾವು ಹೋದಾಗ, ತುಂಬ ಹಠ ಮಾಡ್ತಾ ಇದ್ನಲ್ಲ, ಅಲ್ಲೇ ನಿಲ್ಲಿಸ್ಕೊಂಡಿದ್ವಿ. ಹಂಗಾಗಿ ನಮ್ಮಮ್ಮ ಮತ್ತೆ ಇನ್ನೊಂದು ಸಲ ಕರ್ಕೊಂಡೋಗಿ ವಿಭೂತಿ ಎಲ್ಲ ಹಚ್ಚಿಸ್ಕೊಂಡು ಬಂದಮೇಲೆ ಸ್ವಲ್ಪ ಸೈಲೆಂಟಾಗಿ ಕುತ್ಕೊಂಡು ಊಟ ಮಾಡ್ತೀನಿ ಅಂತಂದೆಲ್ಲ ಊಟ ಮಾಡ್ದ. ದೇವ್ರಿಗೆ ಹೆಂಗೆ ಕೈ ಮುಗಿದು ಬಂದೆ ಅಂತ ಕೇಳಿದ್ರೆ ಈ ಥರ ಕೈ ಮುಗಿದೆ ಅಂತಂದು ಹೇಳ್ತಾ ಇದ್ದ. ಆಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ದ, ಚೆನ್ನಾಗಿ ಊಟ ಮಾಡಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಎಲ್ರಿಗೂ ಕೂಡ ಹೇಳಿಬಿಟ್ಟು ಇನ್ನೇನು ಹೊರಡಬೇಕಿತ್ತು ನಾವು. ಅಷ್ಟರಲ್ಲಿ ತುಂಬ ಜೋರಾಗಿ ಅಂದರೆ ಜೋರಾಗಿ ಗಾಳಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಫುಲ್ಲು ಗುಡ್ಡ ಕಾಡು ಪ್ರದೇಶ ಆಯಿತು. ಒಂದೊಂದು ಮನೆಯೂ ಇಲ್ಲ, ಏನೂ ಇಲ್ಲ, ಒಂದು ಏನು ಕೂಡ ಸಿಗೋದಿಲ್ಲ, ಬಸ್ಸು ಗಿಸ್ಸು ಆ ಥರ ಪ್ರದೇಶ ಅಲ್ವಾ. ಹಾಗಾಗಿ ಒಂಥರ ಕಾಡು ಥರನೇ ಸಿ ಬೇಗನೆ ಮಳೆ ಸ್ಟಾರ್ಟ್ ಆಗಿಬಿಡ್ತು, ಮೋಡ ಆಗಿಬಿಟ್ಟು ಗಾಳಿ ಸಿಕ್ಕಾಪಟ್ಟೆ, ಹೊಲ ಗಿಡ ಎಲ್ಲ ಇತ್ತಲ್ಲ, ಧೂಳೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ನಮ್ಮ ಮನೆಯವರು ಬಂದುಬಿಟ್ಟು ಪಾಪು ಕರ್ಕೊಂಡು ಕಾರಲ್ಲಿ ಕುತ್ಕೊಂಡ್ಬಿಟ್ಟಿದ್ರು. ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು ಅಂತ ನಾವು ಕೂಡ ಅಲ್ಲಿಂದ ಹೊರಟಿದ್ದೀವಿ. ಸೊ ಆ ಊರಲ್ಲಿ ಬೆಳಗಾಮಲ್ಲಿ ಸ್ವಲ್ಪ ಲೈಟಾಗೇ ಇತ್ತು ಮಳೆ. ಇನ್ನೇನು ಹುಬ್ಳಿ ಧಾರವಾಡ ಬಂದ್ವಿ ಅಂತಂದರೆ ಸಿಕ್ಕಾಪಟ್ಟೆ ಜೋರಾಗಿ ಬಿಡ್ತು, ರೋಡ್ ಕೂಡ ಕಾಣಿಸ್ತಿರ್ಲಿಲ್ಲ, ಅಷ್ಟು ಜೋರಾಗಿ ಮಳೆ ಬಂತು. ಬೆಂಗಳೂರಲ್ಲಿ ಅಷ್ಟೊಂದು ಮಳೆ ಇರಲಿಲ್ಲ, ಹಾಗೆ ದಾವಣಗೆರೆಯಲ್ಲೂ ಕೂಡ ಮಳೆನೂ ಇರಲಿಲ್ಲ. ನಾವು ಅಲ್ಲಿಂದ ಹೊರಟ್ವಲ್ಲ ಆ ಟೈಮಲ್ಲಿ ಎಲ್ಲೂ ಕೂಡ ಮಳೆ ಇಲ್ಲ. ಹುಬ್ಳಿ ಧಾರವಾಡದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಮಳೆ ಬಂತು, ಸಿಕ್ಕಾಪಟ್ಟೆ ಮಳೆ ಬಂದುಬಿಡ್ತು. ನಂಗೆ ಭಯ ಆಗ್ತೈತೆ, ಯಾಕಂದರೆ ಮಳೆ ಬಂದಾಗ ಸ್ವಲ್ಪ ಲಾರಿ ಎಲ್ಲ ಜಾಸ್ತಿನೇ ಇತ್ತು ಆ ಟೈಮಲ್ಲಿ. ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಓಡಿಸು ಅಂತಂದು ಹೇಳ್ತಾ ಇದ್ವಿ ನನ್ನ ತಮ್ಮಂಗೆ. ಹಾಗೆ ಸಂಜೆ ಕಾಫಿ ಮತ್ತು ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳೋಣ ಅಂತಂದು ಅಲ್ಲೇ ಹಾವೇರಿ ಹತ್ರ ಒಂದು ಹೋಟೆಲ್ ಬಂದಿತ್ತು. ಸೊ ಅಲ್ಲೇ ನಿಲ್ಲಿಸ್ಕೊಂಡು ಕಾಫಿ ಕುಡಿದು ಮಕ್ಕಳಿಗೆಲ್ಲ ಏನಾದರೂ ತಿ ಜ್ಯೂಸ್ ಗೀಸ್ ಎಲ್ಲ ಕುಡಿಸ್ಕೊಳ್ಳೋಣ ಅಂತಂದು ಅಲ್ಲೇ ಸ್ಟಾಪ್ ಮಾಡಿದ್ವಿ. ಸ್ವಲ್ಪ ಏನಾದರೂ ತಿಂದರೆ ನಾವು ದಾವಣಗೆರೆಗೆ ಹೋಗೋಷ್ಟರಲ್ಲಿ ಒಂಬತ್ತುವರೆ ಆಗುತ್ತೆ. ಅಲ್ಲಿಂದ ಊಟ ಮಾಡ್ಕೊಳ್ಬೇಕಂದ್ರೆ ಬಸ್ಸಿಗೆ ಹೋಗ್ಬೋದು. ಬಸ್ ಬೇರೆ ಬುಕ್ ಮಾಡಿದ್ದಲ್ವ, ಇನ್ನು ಹನ್ನೊಂದು ಮುಕ್ಕಾಲ್ಗೇನೋ ಹನ್ನೆರಡು ಗಂಟೆಗಿತ್ತು ಬಸ್ಸು. ಸೊ ಹಂಗಾಗಿ ಇಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತಂದು ಒಂದು ಪ್ಲೇಟ್ ಎಲ್ಲರೂ ಕೂಡ ಗೋಬಿ ತಿಂದು ಅಲ್ಲಿಂದ ಹೊರಟ್ವಿ.
ಕೋಸಿಂದು ತಿನ್ನಕ್ಕೆ ಭಯ ಆಗ್ತೈತಿ.